ನಿವೇಶನ ರಹಿತ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಗ್ರಾಮಸಭೆ ಮೂಲಕ ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲಾಗಿದೆ ಎಂದು ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಹೇಳಿದ್ದಾರೆ. ತಾಲೂಕಿನ ಗಂಜಿಗುಂಟೆ ಗ್ರಾಮದ ದಲಿತ ಕುಟುಂಬಗಳಿಗೆ ನಿವೇಶನ ನೀಡಲು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವುದನ್ನು ಖಂಡಿಸಿ ನವೆಂಬರ್ ಹದಿನೇಳರಂದು ಪ್ರತಿಭಟನೆ ಮಾಡುವುದಾಗಿ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಸ್ಪಷ್ಟನೆ ನೀಡಿದ್ದಾರೆ. ಗಂಜಿಗುಂಟೆ ಗ್ರಾಮದ ದಲಿತ ಕುಟುಂಬಗಳು ನಿವೇಶನಕ್ಕಾಗಿ ತಾಲೂಕು ಕಚೇರಿ ಮುಂದೆ ಅಹೋರಾತ್ರಿ ಪ್ರತಿಭಟನೆ ಮಾಡಿದಾಗ ಸ್ಥಳಕ್ಕೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಭೇಟಿ ನೀಡಿ ಐದು ಎಕರೆ ಪ್ರದೇಶದಲ್ಲಿ ನಿವೇಶನ ಮಾಡಿ ನಿವೇಶನ ರಹಿತರಿಂದ ಅರ್ಜಿ ಕರೆದಾಗ ಇನ್ನೂರ ಹದಿನಾಲ್ಕು ಅರ್ಜಿಗಳು ಬಂದಿದ್ದು, ಗ್ರಾಮಸಭೆಯಲ್ಲಿ ನಲವತ್ನಾಲ್ಕು ಅರ್ಹ ಫಲಾನುಭವಿಗಳೆಂದು ಗುರುತಿಸಿ ನೀಡಲಾಗಿದೆ. ನಿವೇಶನ ರಹಿತರಿಗೆ ನೀಡಲು ನಿವೇಶನಗಳಿವೆ, ಸರ್ಕಾರದ ನಿಯಮಗಳನ್ನು ಬಿಟ್ಟು ಹಂಚಿಕೆ ಮಾಡಲು ಬರುವುದಿಲ್ಲ. ಈ ಬಗ್ಗೆ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಹಾಗೂ ತಹಶೀಲ್ದಾರ್ ರೆಹನ್ ಪಾಷಾ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಸೋಮಗುದ್ದು ಗ್ರಾಮ ಪಂಚಾಯಿತಿ ಗಂಜಿಗುಂಟೆ ಗ್ರಾಮಕ್ಕೆ ಏನು ನಿವೇಶನ ರಹಿತರಿಗೆ ನಿವೇಶನ ಒದಗಿಸಿಲ್ಲ ಎಂಬ ಕಾರಣಕ್ಕೆ ನಿನ್ನೆ ಏನು ನವೆಂಬರ್ ಹದಿನೇಳನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ, ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ಏನು ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಏನು ಸ್ಪಷ್ಟೀಕರಣ ಕೊಡೋದಕ್ಕೆ ಬಯಸ್ತೀನಿ ಅಂತಂದರೆ, ಈಗಾಗಲೇ ಸದರಿ ಯೋಜನೆಯಡಿ ಆಶ್ರಯ ಅಥವಾ ನಿವೇಶನ ರಹಿತರಿಗೆ ನಿವೇಶನ ಒದಗಿಸಲು ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ಐದು ಎಕರೆ ಜಮೀನು ಕೂಡ ಮಂಜೂರಾಗಿರುತ್ತೆ. ಇದನ್ನು ನಾವು ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಸಿ ಈಗಾಗಲೇ ನೂರು ನಿವೇಶನಗಳನ್ನು ಗುರುತಿಸಿ ವಿನ್ಯಾಸಕ್ಕೆ ಅನುಮೋದನೆಯನ್ನು ಕೂಡ ಮಾಡಿದ್ದೀವಿ. ನಿವೇಶನ ರಹಿತರಿಗೆ ನಿವೇಶನ ಒದಗಿಸಲು ನಾವು ಗ್ರಾಮ ಪಂಚಾಯಿತಿಯಿಂದ ಪ್ರಕಟಣೆ ಹೊರಡಿಸಿ ಸುಮಾರು ಮೂರು ತಿಂಗಳುಗಳ ಕಾಲ ಅವಕಾಶ ಕೊಟ್ಟಾಗ ಇನ್ನೂರ ಹದಿನಾಲ್ಕು ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಆ ಅರ್ಜಿಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದಾಗ ನಮ್ಮ ಸರ್ಕಾರಿ ಮಾರ್ಗಸೂಚಿ ಮತ್ತು ಏನು ಕಾನೂನುಗಳಿದೆ, ನಿಯಮಗಳಿದೆ, ಅದರ ಅನುಸಾರ ಒಟ್ಟು ನಮಗೆ ಎಪ್ಪತ್ತಾರು ಅರ್ಜಿಗಳು ಪರಿಗಣನೆಗೆ ಬಂದು ಅರ್ಹ ಇದ್ದಾರೆ ಅಂತೇಳಿ ನಾವು ಪರಿಗಣಿಸಿದ್ವಿ. ಇದನ್ನು ನಾವು ಗ್ರಾಮ ಸಭೆಯಲ್ಲಿ ಇಟ್ಟು ಅನುಮೋದನೆ ಪಡೆಯಬೇಕಾಗಿದ್ದರಿಂದ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮ ಸಭೆಯನ್ನು ನಾವು ಆಯೋಜಿಸಿ ಅದರಲ್ಲಿ ಚರ್ಚೆ ಮಾಡಿದಾಗ ಅಲ್ಲಿ ಆ ಎಪ್ಪತ್ತಾರು ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಕ್ಷೇಪಣೆಗಳು ಬಂದು ಅಂತಿಮವಾಗಿ ಎಪ್ಪತ್ತ ಆರು ಅರ್ಜಿಗಳಲ್ಲಿ ನಲವತ್ನಾಲ್ಕು ಅರ್ಹ ಫಲಾನುಭವಿಗಳನ್ನು ಕೂಡ ಗ್ರಾಮ ಸಭೆಯಲ್ಲಿ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಇದನ್ನು ಅಂತಿಮಗೊಳಿಸಲಾಗಿರುತ್ತದೆ. ಇದರಲ್ಲಿ ಈ ನಲವತ್ನಾಲ್ಕು ಅರ್ಹ ಫಲಾನುಭವಿಗಳಲ್ಲಿ ಇದರಲ್ಲಿ ನಾವು ಎಸ್ ಸಿ ಜನಾಂಗಕ್ಕೇ ಇಪ್ಪತ್ತೈದು ನಿವೇಶನಗಳನ್ನು ಕೊಟ್ಟಿದ್ದೀವಿ ಮತ್ತು ಎಸ್ ಟಿ ಕೆಟಗರಿಗೆ ಒಂದು ನಿವೇಶನವನ್ನು ಕೊಟ್ಟಿದ್ದೀವಿ. ಇನ್ನು ಉಳಿದಂತೆ ಹದಿನೆಂಟು ನಿವೇಶನಗಳನ್ನು ಇತರೆ ವರ್ಗಕ್ಕೆ ಕೊಟ್ಟಿರೋದು ಕಂಡು ಬಂದಿರುತ್ತದೆ. ಇದರಲ್ಲಿ ದಲಿತರಿಗೆ ಅಥವಾ ಬೇರೆ ಕಮ್ಯುನಿಟಿಗೆ ನಾವು ಅನ್ಯಾಯ ಮಾಡಿರೋದು ಆ ಥರ ಏನೂ ಇಲ್ಲ. ನಾವು ನಿಯಮಬದ್ಧವಾಗಿ ಅರ್ಹ ಇರೋ ವ್ಯಕ್ತಿಗಳಿಗೆ ನಿವೇಶನ ಒದಗಿಸೋದಕ್ಕೆ ಈಗಾಗಲೇ ಕ್ರಮ ಜರುಗಿಸಲಾಗಿರುತ್ತದೆ. ಗ್ರಾಮ ಸಭೆಯೂ ಕೂಡ ಅಂತಿಮ ಆಗಿದೆ, ಪಟ್ಟಿನೂ ಕೂಡ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ. ಈಗ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ನಲ್ಲಿ ಅದನ್ನು ಆರೋಹಿಸ್ತಕ್ಕಂಥ ಕೆಲಸ ಈಗಾಗಲೇ ಸ್ಟಾರ್ಟ್ ಆಗಿದೆ. ನಿಗಮಕ್ಕೆ ಇದನ್ನು ಕಳಿಸಿ ಅಲ್ಲಿಂದ ಹಕ್ಕುಪತ್ರ ಪಡೆದು ಕೂಡಲೇ ಹಕ್ಕುಪತ್ರ ಒದಗಿಸೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಏನು ನಿನ್ನೆ ನಾವು ದಲಿತರಿಗೆ ಅನ್ಯಾಯ ಆಗಿದೆ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದು ಈ ಆರೋಪ ಸುಳ್ಳಾಗಿದೆ. ಈಗಾಗಲೇ ಐದು ಎಕರೆನಲ್ಲಿ ನೂರು ನಿವೇಶನ ಗುರುತಿಸಿದ್ದು ಅದರಲ್ಲಿ ನಲವತ್ನಾಲ್ಕು ಮಾತ್ರ ಅರ್ಹ ಇರೋರಿಗೆ ವಿತರಣೆ ಮಾಡಿದ್ದೀವಿ. ಇನ್ನೂ ಐವತ್ತಾರು ನಿವೇಶನಗಳು ಉಳಿಕೆ ಆಗಿದೆ. ತಾವು ಅರ್ಹರಿದ್ದಲ್ಲಿ ಮತ್ತೊಮ್ಮೆ ನಾವು ಗ್ರಾಮ ಸಭೆಯನ್ನು ಆಯೋಜಿಸ್ತೀವಿ. ತಾವು ಅರ್ಹ ದಾಖಲೆಗಳೊಂದಿಗೆ, ಅಗತ್ಯ ದಾಖಲೆಗಳೊಂದಿಗೆ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದಲ್ಲಿ ಅದನ್ನು ಪರಿಗಣಿಸಿ ನಾವು ಅರ್ಹ ಅರ್ಹ ಇರೋ ಎಲ್ಲ ಫಲಾನುಭವಿಗಳು ಕೂಡ ನಾವು ನಿವೇಶನವನ್ನು ಕೊಡೋದಕ್ಕೆ ಸಿದ್ಧರಿದ್ದೀವಿ ಅಂತೇಳಿ ಈ ಮೂಲಕ ನಾನು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ.
ಈಗ ಗಂಜಿಗುಂಟೆ ಗ್ರಾಮದಲ್ಲಿ ಈ ಹಿಂದೆ ಅವರೇನು ನಿವೇಶನಕ್ಕಾಗಿ ಪ್ರತಿಭಟನೆ ಮಾಡಿದ್ರು ಅವರು, ಆಲ್ರೆಡಿ ಐದು ಎಕರೆ ಅವರಿಗೆ ಮಂಜೂರಾಗಿದ್ದಲ್ಲಿ ಮಂಜೂರಾಗಿದ್ರಲ್ಲಿ ಶಿವಣ್ಣ ಏನಾಗಿದೆ ಅಂದ್ರೆ ಮತ್ತೆ ಅದನ್ನ ನಾವು ಒತ್ತುವರಿ ಆಗಿದ್ದನ್ನೆಲ್ಲ ಬಿಡಿಸಿ ಅಲ್ಲಿ ಸೈಟ್ಗಳು ಮಾಡ್ಬೇಕಾದ್ರೆ ಏನಾಯ್ತು ಅಂದ್ರೆ ಈಗ ಇ ಒ ಅವರು ಪಂಚಾಯ ಇದು ಸರ್ವೆ ಮಾಡಿಸಿ ಎಲ್ಲ ಮಾಡಿ ಮನೆ ಅಲ್ಲ ಮನೆ ಸರ್ವೆ ಅಲ್ಲ, ಈ ಜಾಗದ ಸರ್ವೆ ಮಾಡಿಸಿ ಜಾಗ ಸರ್ವೆ ಮಾಡಿಸಿ ಒಟ್ಟು ಸೈಟ್ಗಳು ಮಾಡಿಸಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಅದೇ ಮನೆ ಮನೆ ಸರ್ವೆ, ಮನೆ ಮನೆ ಸರ್ವೆ ಮಾಡಿಸಿ. ಜಾಗ ಜಾಗ ಅದೇ. ಹಾಂ ಹಾಂ. ಹಾಂ ಸರ್.
ಸೈಟ್ ಮಾಡಿಸಿದ ಮೇಲೆ ಅದ್ರಾಗೆ ತೊಂಬತ್ತಕ್ಕಿಂತ ಜಾಸ್ತಿ ಸೈಟ್ ಇದಾವೆ. ಅದರಲ್ಲಿ ನಲವತ್ತೈದು ಜನಕ್ಕೆ ಅರ್ಜಿ ಅರ್ಜಿ ಹಾಕಿದ್ರಲ್ಲಿ ನಲವತ್ತೈದು ಜನ ಎಲಿಜಿಬಲ್ ಇದ್ದಾರೆ.
ಹಾಂ ಸರ್. ಹಾಂ. ಹಾಂ ಸರ್.
ಇನ್ನ ಐವತ್ತು ಸೈಟು ಉಳಿದಿದಾವಲ್ಲಿ ಶಿವಣ್ಣಲ್ಲಿ.
ಹಾಂ ಸರ್. ಹಾಂ ಸರ್.
ಈಗ ಅದನ್ನ ಅವ್ರು ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಸೈಟ್ ಕೊಡ್ತಾರೆ, ಕೊಡಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಅವ್ರ ಎಲಿಜಿಬಿಲಿಟಿ ಬರ್ಬೇಕಲ್ಲ ಅವ್ರದ್ದು.
ಹಾಂ ಹಾಂ ಹಾಂ. ಅವ್ರು ಅವ್ರು ಕೇಳ್ತಿರೋದು ಏನು ಗೊತ್ತಾ ಸರ್, ನಮ್ಮ ಸಮುದಾಯಕ್ಕೆ ಮೂರು ಎಕರೆ ಜಾಗ ಬೇಕು ಅಂತ ಅವ್ರು ಕೇಳ್ತಿರೋದು, ಮೂರು ಎಕರೆ ಜಾಗ ಬೇಕು ಅಂತೇಳಿ.
ಅಲ್ಲ, ಸಮುದಾಯಕ್ಕೆ ಅಂದ್ರೆ ಅವ್ರಿಗೆ ಆಲ್ರೆಡಿ ಸೈ ಅವರಿಗಾಗಿ ಸೈಟ್ ಯಾರಿದಾರೋ ಅವ್ರಿಗೆ ಸೈಟ್ ಕೊಡ್ತಾ ಇದಾರಲ್ಲ ಅಲ್ಲಿ.
ಹಾಂ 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 ಹಾಂ.
ಸೈಟು ಯಾರಿಗೂ ಇಲ್ಲ ಅಂತ ಹೇಳ್ತಿಲ್ಲ, ಅವ್ರು ಯಾರು ಎಲಿಜಿಬಲ್ ಇದ್ದಾರೆ, ನೀವು ಮುಂಚೆ ತಗೊಂಡಿದ್ರೆ ಬರಲ್ಲ.
ಹಾಂ. ಹಾಂ ಹಾಂ ಹಾಂ.
ಎಲಿಜಿಬಲ್ ಯಾರಿದಾರೋ ಅವ್ರಿಗೆ ಸೈಟ್ ಕೊಡ್ತಾ ಇದ್ದಾರೆ. ರೈಟ್, ಸೈಟ್ ಇದಾವಲ್ಲಿ, ಇನ್ನೂ ಐವತ್ತು ಸೈಟ್ ಇದಾವೆ.
ಹಾಂ. ಹ್ಞೂ, ಅವ್ರದ್ದೇ ಸರ್. ಈಗ ನಮ್ಮ ಮನೆ ಮೂರು ಜನ ಇರ್ತೀವಿ, ಒಬ್ರಿಗೆ ಆಗಿರುತ್ತೆ, ಇನ್ನಿಬ್ರಿಗೆ ಆ ಜಾಗ ಇರೋಲ್ಲ, ಒಂದೇ ಮನೆಗೆ ವಾಸ ಮಾಡ್ತಿರ್ತೀವಿ ಅನ್ನೋದು ಅವ್ರದ್ದು.
ಹಂಗಾರೆ ಶಿವಣ್ಣ, ಈಗ ನೀವು ಮೂರು ಜನ ಅಣ್ಣ ತಮ್ಮ ಇದ್ರೆ ಈಗ ಒಬ್ರು ಯಾರಾದ್ರೂ ತಗೊಂಡಿದ್ರು ಒಬ್ರು ತಗೊಂಡಿರ್ತಾರೆ, ಸೈಟ್ ಇಲ್ದವ್ರಿಗೆ ಸೈಟ್ ಕೊಡ್ತಾ ಇದೀವಲ್ಲ ನಾವು.
ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ
ಯಾರಿಗೆ ಸೈಟ್ ಇಲ್ವೋ, ಯಾರು ಎಲಿಜಿಬಲ್ ಇದಾರೋ ಅವ್ರಿಗೆ ಕೊಡ್ತಾ ಇದೀವಲ್ಲ.
ಹಾಂ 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 ಹಾಂ.
ಅಲ್ಲಿ ಸೈ ಇನ್ನೂ ಐವತ್ತು ಸೈಟ್ ಇದಾವೆ ಅದೇ ಲೇಔಟಲ್ಲಿ.
ಹಾಂ ಹಾಂ ಹಾಂ. ಸರಿ.
ಒಂದ್ಸತಿ ನೋ.